ದೇಶದ ಮೊಟ್ಟ ಮೊದಲ ಅಂಡರ್ ವಾಟರ್ ಮೆಟ್ರೋ ರೈಲಿಗೆ ಪ್ರಧಾನಿ ಮೋದಿ ಚಾಲನೆ ನೀಡಿದರು. ಕೋಲ್ಕತ್ತಾದ ಹೂಗ್ಲಿ ನದಿಯ ಸುರಂಗದ ಅಡಿ ಸಂಚರಿಸುವಂತಹ ಅಂಡರ್ ವಾಟರ್ ಮೆಟ್ರೋ ರೈಲಿಗೆ ಚಾಲನೆಯನ್ನ ನೀಡಿದ್ರು ಪ್ರಧಾನಿ ಮೋದಿ. ರೈಲಿನಲ್ಲೇ ಸಂಚರಿಸಿದ್ರು. ಈ ವೇಳೆ ಮೆಟ್ರೋ ರೈಲಿನಲ್ಲಿ ತೆರಳ್ತಾ ಇದ್ದ ವಿದ್ಯಾರ್ಥಿಗಳ ಜೊತೆ ಮೋದಿ ಸಂವಾದ ನಡೆಸಿದ್ರು. ಕೋಲ್ಕತ್ತಾ ಹೌರಾ ನಗರವನ್ನ ಸಂಪರ್ಕಿಸುವಂತಹ ಮೆಟ್ರೋ ರೈಲು ಇದು. ಹೂಗ್ಲಿ ನದಿಯ ನೀರಿನ ಒಳಗಡೆ ಸುರಂಗದಲ್ಲಿ ಸಾಗತ್ತೆ ಈ ರೈಲು. ಒಟ್ಟು ಆರು ನಿಲ್ದಾಣಗಳನ್ನ ಹೊಂದಿರುವಂತಹ ಮೆಟ್ರೋ ರೈಲು ಮಾರ್ಗ ಇದು. ಹೂಗ್ಲಿ ನದಿಯ ಅಡಿಯಲ್ಲಿ ಐನೂರ ಇಪ್ಪತ್ತು ಮೀಟರ್ ಉದ್ದ, ನೀರಿನ ಮೇಲ್ಮೈ ಮಟ್ಟದಿಂದ ಮೂವತ್ತೆರಡು ಮೀಟರ್ ಕೆಳಗಡೆ ಸುರಂಗ ಇದೆ. ಈ ಮಾರ್ಗದಲ್ಲಿ ಕೇವಲ ನಲವತ್ತೈದು ಸೆಕೆಂಡ್ಗಳಲ್ಲಿ ಮೆಟ್ರೋ ರೈಲು ಸಂಚರಿಸೋದು ವಿಶೇಷ. ಮೆಟ್ರೋದಲ್ಲಿ ವಿದ್ಯಾರ್ಥಿಗಳ ಜೊತೆ ಪ್ರಧಾನಿ ಮೋದಿ ಸಂವಾದವನ್ನ ಕೂಡ ನಡೆಸಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.